ॐ श्री राघवेन्द्राय नमः।
ಶ್ರೀ ರಾಘವೇಂದ್ರಾಯ ನಮಃ. ಸ್ನೇಹಿತರೆ, raghavendra swamiಗಳ 353ನೇ ಆರಾಧನಾ ಮಹೋತ್ಸವ ಬಂದಿದೆ. ಆರಾಧನೆ ಅಂದರೆ ರಾಯರ ಭಕ್ತರು ಎಲ್ಲರಿಗೂ ಕೂಡ ಅದೊಂದು ಸಂಭ್ರಮ ಅಂತಲೇ ಹೇಳ್ಬೋದು. 3 ದಿನಗಳ ಕಾಲ ಅದೊಂದು ಹಬ್ಬ ಅಂತಲೇ ಹೇಳ್ಬೋದು. ಸ್ನೇಹಿತರೆ, raghavendra swamiಗಳ ಆರಾಧನೆ ಈ ತಿಂಗಳ 18 ಅಂದರೆ ಆಗಸ್ಟ್ 18ರಿಂದ ಶುರುವಾಗುತ್ತೆ. 18ನೇ ತಾರೀಕು ಧ್ವಜಾರೋಹಣ ಶುರುವಾಗುತ್ತೆ. ಆವತ್ತಿನಿಂದಲೇ ಆರಾಧನೆ ಒಂದು ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಬಹು ಮುಖ್ಯವಾಗಿ 20ನೇ ತಾರೀಕು, 21ನೇ ತಾರೀಕು, 22ನೇ ತಾರೀಕು ಅಂದರೆ 20ನೇ ತಾರೀಕು ಪೂರ್ವಾರಾಧನೆ, ಹಾಗೆ 21ನೇ ತಾರೀಕು ಮಧ್ಯಾರಾಧನೆ, ಹಾಗೆ 22ನೇ ತಾರೀಕು ಉತ್ತರಾರಾಧನೆ. ಸ್ನೇಹಿತರೆ, ಈ 3 ದಿನಗಳು ಅತ್ಯಂತ ಪವಿತ್ರವಾದ ದಿನಗಳು ಅಂತಲೇ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ತನ್ನ ಕೋಟ್ಯಂತರ ಭಕ್ತರ ಒಂದು ಸಂಕಷ್ಟಗಳಿಗೆ ಪರಿಹಾರವನ್ನು ಕೊಡಲಿಕ್ಕೆ ರಾಯರು ಬೃಂದಾವನದಿಂದ ಅಭಯಹಸ್ತವನ್ನು ನೀಡುವ ಒಂದು ಅದ್ಭುತವಾದ ದಿನಗಳು ಇದು. ಸ್ನೇಹಿತರೆ, ಇನ್ನು ಆರಾಧನೆ ಸಮಯದಲ್ಲಿ ನೀವು ಏನು ಮಾಡಿದ್ರೆ ನಿಮಗೆ ರಾಯರ ಅನುಗ್ರಹ ಸಿಗುತ್ತೆ, ಯಾವೆಲ್ಲ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ನಿಮಗೆ ಹೇಳಲಿಕ್ಕೆ ಇಲ್ಲಿ ಇಚ್ಛೆ ಪಡ್ತೇನೆ. ಸ್ನೇಹಿತರೆ, ಆರಾಧನೆ ಅಂದರೆ ಅದೊಂದು ವಿಶೇಷ ಹಬ್ಬ. ಈ 3 ದಿನಗಳ ಕಾಲ ನೀವು ರಾಯರನ್ನು ಮತ್ತಷ್ಟು ಹೆಚ್ಚು ಪ್ರಾರ್ಥನೆಯನ್ನು ಮಾಡಬೇಕು ಅಂತ ಹೇಳ್ತೇನೆ. ನೀವು ಮಾಮೂಲಿಯಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಕೆಲವರು ಪೂಜೆ ಮಾಡ್ತಾರೆ, ಇನ್ನು ಕೆಲವರು ಪೂಜೆ ಸೋದಿಲ್ಲ. ಆದರೆ ಈ ಆರಾಧನಾ ಸಮಯ ಏನಿದೆ, ಈ ಒಂದು ಸಮಯದಲ್ಲಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ರಾಯರನ್ನು ಪೂಜಿಸಿ. ನೀವು ಪ್ರತಿ ಗುರುವಾರ ರಾಯರಿಗೆ ಹೇಗೆಲ್ಲ ಪೂಜೆಗಳನ್ನು ಮಾಡ್ತೀರಿ ಅಂದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಿಮ್ಮ ಏನಿದೆ ನಿತ್ಯ ಕರ್ಮಗಳನ್ನು ಮುಗಿಸಿ ರಾಯರ ಒಂದು ಮಂಟಪವನ್ನು ಏನು ನೀವು ಸ್ಥಳದಲ್ಲಿಡ್ತೀರ ಅಲ್ಲಿ ಸ್ವಚ್ಛಗೊಳಿಸಿ, ನಂತರ ರಾಯರಿಗೆ ಒಂದು ದೀಪವನ್ನು ಬೆಳಗಿಸಿ, ನಂತರ ಜಲ ಅಭಿಷೇಕ ಹಾಗೆ ಪಂಚಾಮೃತ ಅಭಿಷೇಕ, ಆವತ್ತಿನ ದಿವಸ ವಿಶೇಷವಾಗಿ ಪಂಚಾಮೃತ ಅಭಿಷೇಕವನ್ನು ಮಾಡಿ, ನಂತರ ರಾಯರಿಗೆ ಒಂದು ವಿಶೇಷವಾದ ಹೂಗಳಿಂದ ಸಿಂಗರಿಸಿ ನಿಮ್ಮ ಒಂದು ಏನು ನೈವೇದ್ಯ ನೀವು ಮಾಡಿರ್ತೀರ ಮನೆಯಲ್ಲಿ, ನೀವು ಏನಾದರೂ ಮಾಡಿರಿ ರಾಯರು ಸ್ವೀಕರಿಸ್ತಾರೆ. ಯಾಕಂತಂದರೆ ರಾಯರಿಗೆ ಇಲ್ಲಿ ಭಕ್ತಿ ಮುಖ್ಯ ಅಷ್ಟೇ. ನಿಮ್ಮ ಮನೆಯಲ್ಲಿ ಸಣ್ಣ ಕಲ್ಲು ಸಕ್ಕರೆ ಇದ್ರೂ ಕೂಡ ರಾಯರು ಅದನ್ನು ಪ್ರೀತಿಯಿಂದ ಸ್ವೀಕರಿಸ್ತಾರೆ. ಆದರೆ ಭಕ್ತಿ ಚೆನ್ನಾಗಿರ್ಬೇಕಷ್ಟೇ ಸ್ನೇಹಿತರೆ. ನಿಮ್ಮ ಹತ್ರ ಯಾವ ಹೂವಿದೆ ಅದನ್ನು ಇಡಿ, ನಿಮ್ಮ ಮನೆಯಲ್ಲಿ ಯಾವ ಎಣ್ಣೆ ಇದೆ, ನಿಮ್ಮ ಮನೆಯಲ್ಲಿ ತುಪ್ಪದ ದೀಪಗಳಿಂದ ಹಚ್ಚಬೇಕು ಅಂತ ಹೇಳಿಬಿಟ್ಟು ರಾಯರು ಯಾವತ್ತೂ ಕೂಡ ತನ್ನ ಭಕ್ತರಲ್ಲಿ ಕೇಳ್ಕೊಳ್ಳಿಲ್ಲ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಯಾವ ಎಣ್ಣೆ ನೀವು ಬಳಸ್ತೀರಿ ಅದನ್ನು ನೀವು ಮಡಿಯಿಂದ ಭಕ್ತಿಯಿಂದ ಹಚ್ಚಿದ್ರೆ ಖಂಡಿತ ಅದು ರಾಯರಿಗೆ ಅನುಗ್ರಹ ಸಿಗುತ್ತೆ. ನಂತರ ನೀವು ಏನು ಮಾಡಬೇಕಪ್ಪ ಅಂತಂದರೆ, ರಾಯರಿಗೆ ನೀವು ಒಂದು ಏನು ನಿತ್ಯ ಸ್ತೋತ್ರಗಳನ್ನು ಹೇಳ್ತೀರಿ, ಹಾಗೆ ಪಾರಾಯಣವನ್ನು ಮಾಡ್ತೀರಿ, ಅವರ ಸ್ತೋತ್ರಗಳಾಗಿರ್ಬೋದು, ಹಾಗೆ raghavendra ಗಾಯತ್ರಿ ಮಂತ್ರ ಆಗಿರ್ಬೋದು, ಹಾಗೆ ನೀವು ಹೇಳುವ ಪೂಜ್ಯಾಯ ರಾಘವೇಂದ್ರಾಯ ಈ ಒಂದು ಮೂಲ ಮಂತ್ರಗಳಾಗಿರ್ಬೋದು, ಅದನ್ನು ಹೆಚ್ಚಿಗೆ ಹೇಳಿ ಅವತ್ತಿನ ದಿವಸ. ಮತ್ತಷ್ಟು ಮುಖ್ಯವಾದ ಮಾಹಿತಿ ಏನಪ್ಪ ಅಂತಂದರೆ, ಈ ಒಂದು ಪೂಜಾ ಕೈಂಕರ್ಯಗಳನ್ನು ನೀವು ಮಾಡುವ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನೆಲದ ಮೇಲೆ ಕೂತ್ಕೊಳ್ಳಿಕ್ಕೆ ಬಿಡಬೇಡಿ. ನೀವು ಆದಷ್ಟು ಕೂಡ ನೀವು ಮಣೆ ಅಥವಾ ಚಾಪೆಯನ್ನು ಹಾಕಿನೇ ಕುಳಿತುಕೊಳ್ಳುವುದು ಒಳ್ಳೆಯದು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಿಮ್ಮ ಪೂಜೆಯಲ್ಲಿ ಅತಿ ಮುಖ್ಯವಾಗಿ ಭಕ್ತಿ ಅನ್ನೋದು ಹೆಚ್ಚಿಗೆ ಇರಬೇಕು. ಭಕ್ತಿ ಇರಲಿಲ್ಲ ಅಂತಂದರೆ ಖಂಡಿತ ಆ ಪೂಜಾ ಫಲ ನಿಮಗೆ ಸಿಗೋದಿಲ್ಲ ಸ್ನೇಹಿತರೆ. ಇನ್ನು ಆರಾಧನೆ ಅಂದ್ರೇ ಅದೊಂದು ವಿಶೇಷ ಮತ್ತು ಸಂಭ್ರಮ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ರಾಯರ ಭಕ್ತರು ಕೋಟ್ಯಂತರ ಜನರಿದ್ದಾರೆ. ದೇಶ ವಿದೇಶಗಳಿಂದ ಕೂಡ ರಾಯರನ್ನು ಕಾಣಲಿಕ್ಕೆ ಬರ್ತಾ ಇರ್ತಾರೆ. ಆದರೆ ಕೆಲವರಿಗೆ ರಾಯರನ್ನು ನೋಡಲಿಕ್ಕೆ ಆಗೋದಿಲ್ಲ ಆ ಸಮಯದಲ್ಲಿ. ಆದರೆ ನೀವು ಹಾಗಂತ ಆತಂಕ ಪಡೋದು ಬೇಡ, ಭಯ ಪಡೋದು ಬೇಡ. ರಾಯರು ನೀವಿರೋ ಜಾಗಕ್ಕೆ ಬಂದು ನಿಮಗೆ ಆ 3 ದಿನಗಳ ಕಾಲ ನಿಮಗೆ ಆಶೀರ್ವಾದವನ್ನು ಮತ್ತು ಒಂದು ಆಶೀರ್ವಾದವನ್ನು ನೀಡ್ತಾರೆ. ಹೇಗಪ್ಪ ಅಂತಂದರೆ, ನೀವು ಮಾಡುವ ಪೂಜೆಗಳಲ್ಲಿ ನೀವು ಮಾಡುವ ಒಂದು ಏನಿದೆ ಅವರಿಗೆ ಸೇವೆಗಳಲ್ಲಿ ನಿಷ್ಠೆಯಾಗಿದ್ರಿ ಅಂತಂದರೆ ಖಂಡಿತ ರಾಯರ ಅನುಗ್ರಹ ಸಿಗುತ್ತೆ. ಸ್ನೇಹಿತರೆ, ಆ 3 ದಿನಗಳು ನೀವು ಏನು ಪಂಚಾಮೃತ ಅಭಿಷೇಕವನ್ನು ಮಾಡ್ತೀರಾ, ಆ ತೀರ್ಥವನ್ನು ಮನೆ ಮಂದಿಯೆಲ್ಲ ಕೂಡ ತೆಗೆದುಕೊಳ್ಳಬೇಕು. ಅದು ನಿಮ್ಮ ಮನೆಗೆ ಒಂದು ಪಾಸಿಟಿವ್ ಎನರ್ಜಿ ಇದ್ದಂತೆ. ಹಾಗೆ ಸ್ನೇಹಿತರೆ, ನಿಮಗೆ ಯಾವ ಹೂವಿದೆ ನೀವು ಅದನ್ನು ರಾಯರಿಗೆ ನೀವು ಅರ್ಪಿಸಿ ಅದನ್ನು ಪ್ರೀತಿಯಿಂದ ಅವರು ಸ್ವೀಕರಿಸ್ತಾರೆ, ನಿಮಗೆ ಅಭಯವನ್ನು ನೀಡ್ತಾರೆ. ಇನ್ನು ಮತ್ತು ನಾಮಲೇಖನ ಪುಸ್ತಕದ ಮಹಾಯಜ್ಞವನ್ನು ಏನು ಮಾಡ್ತಾ ಇದ್ದೀರಿ, ಈ ಒಂದು ಆರಾಧನಾ ಸಮಯದಲ್ಲಿ ನಾಮಲೇಖನ ಪುಸ್ತಕವನ್ನು ಹೆಚ್ಚು ಹೆಚ್ಚು ಬರೀರಿ. ಹಾಗೆ ಸಾಕಷ್ಟು ಸಮಯ ಆ 3 ದಿನಗಳ ಕಾಲ ನೀವು ಎಲ್ಲೇ ಇರಿ ಹೇಗೆ ಇರಿ, ನಿಮ್ಮ ಮನಸ್ಸಿನಲ್ಲಿ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಈ ಒಂದು ಸಣ್ಣ ಮಂತ್ರವನ್ನು ನೀವು ಪಾರಾಯಣ ಮಾಡ್ತಾ ಇರಿ. ರಾಯರ ಹೆಸರು ಹೇಳಿದ್ರೇ ಸಾಕು, ಎಂಥದೇ ಗ್ರಹ ದೋಷಗಳಿರಲಿ, ಯಾವುದೇ ಸರ್ಪದೋಷಗಳಿರಲಿ, ಯಾವುದೇ ಸಮಸ್ಯೆಗಳಿರಲಿ, ಅವು ಪರಿಹಾರ ಆಗುತ್ತೆ. ಕೆಲವರಿಗೆ ಪರಿಹಾರ ಆಗಿಲ್ಲ ಗೊತ್ತು, ಅದು ಯಾಕಪ್ಪ ಅಂತಂದರೆ ಅವರ ಪಾಪಕರ್ಮಗಳು ಜಾಸ್ತಿ ಇರುತ್ತೆ. ಆ ಪಾಪಕರ್ಮಗಳು ಕಳೆದ ನಂತರ ಖಂಡಿತ ಅವರಿಗೆ ಒಳ್ಳೆಯದಾಗೇ ಆಗುತ್ತೆ. ಸ್ನೇಹಿತರೆ, ಇನ್ನು ಬಹುಮುಖ್ಯವಾಗಿ ಆರಾಧನೆ ಸಮಯದಲ್ಲಿ ನೀವು ಏನು ಗುರುವಾರದತ್ತು ಪೂಜೆ ಮಾಡ್ತೀರಾ ಅದನ್ನು ಆದಷ್ಟು ಬೇಗನೆ ನೀವು ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎಲ್ಲವನ್ನು ಮಾಡಿ ಮುಗಿಸ್ಬೇಕಾಗತ್ತೆ. ರಾಯರ ಅನುಗ್ರಹ ನಿಮಗೆ ಮತ್ತಷ್ಟು ಜಾಸ್ತಿ ಸಿಗುತ್ತೆ. ನೀವು ಎಲ್ಲೇ ಇರಿ ಹೇಗೆ ಇರಿ, ರಾಯರು ನಿಮ್ಮನ್ನು ನೋಡ್ತಾ ಇದ್ದಾರೆ. ಖಂಡಿತ ನಿಮಗೆ ಅವರು ಒಂದು ಉತ್ತಮವಾದ ಆಶೀರ್ವಾದವನ್ನು ಕೊಟ್ಟೇ ಕೊಡ್ತಾರೆ. ನಿಮ್ಮ ಪಾಲಿಗೆ ಏನು ಕೊಡಬೇಕು ಅದನ್ನು ಕೊಟ್ಟೇ ಕೊಡ್ತಾರೆ. ಮತ್ತು ಈ ಆರಾಧನಾ ಸಮಯದಲ್ಲಿ ಮತ್ತಷ್ಟು ನಾಮಲೇಖನವನ್ನು ಹೆಚ್ಚಿಗೆ ಬರೀರಿ. ಯಾಕಂತಂದರೆ ನಾನು ಇದ್ರ ಬಗ್ಗೆ ಸಾಕಷ್ಟು ಹೇಳ್ತಾನೆ ಇರ್ತೀನಿ, ನಾಮಲೇಖನವನ್ನು ಬರೀರಿ ಅಂತ ಹೇಳ್ಬಿಟ್ಟು. ಒಂದು ಸರಿ ನೀವು ಶ್ರೀ ರಾಘವೇಂದ್ರ ಅಂತ ಬರೆದ್ರೆ 100 ಸರಿ ಮಂತ್ರ ಹೇಳಿದಷ್ಟು ಪುಣ್ಯ ಫಲ ನಿಮಗೆ ಸಿಗುತ್ತೆ. ಈ ಕಾರಣದಿಂದ ನಾಮಲೇಖನವನ್ನು ನೀವು ಹೆಚ್ಚು ಹೆಚ್ಚು ಬರೆದ ಹಾಗೆ ರಾಯರ ಒಂದು ಅನುಗ್ರಹವನ್ನು ನೀವು ಪಡೀಲಿಕ್ಕೆ ಒಂದು ಸಾಧ್ಯ ಆಗುತ್ತೆ. ಈ ಕಾರಣದಿಂದ ನಾಮಲೇಖನ ಪುಸ್ತಕಗಳನ್ನು ನಾವೇ ಕೊಡ್ತಾ ಇದ್ದೀವಿ ನಮ್ಮ ಗುರು ರಾಘವೇಂದ್ರ ಟಿವಿ ಕಡೆಯಿಂದ. ಕೆಳಗಡೆ ಏನು ಫೋನ್ ನಂಬರ್ ಕೊಡ್ತಾ ಇದ್ದೀವಲ್ಲ, ಈ ಒಂದು ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ, ವಾಟ್ಸಪ್ ಮಾಡಿದ್ರೆ 160 ರೂಪಾಯಿ ಮಾಡಿದ್ರೆ 2 ಪುಸ್ತಕಗಳನ್ನ ಕೊಡ್ತೀವಿ. 2 ಪುಸ್ತಕಗಳಲ್ಲಿ ನೀವು 10,000 ಸರಿ ನಾಮಲೇಖನವನ್ನು ಬರೀಬೋದು. ಮತ್ತು ಯಾವುದೇ ರೀತಿಯ ಎಕ್ಸ್ಟ್ರಾ ಪೋಸ್ಟಲ್ ಚಾರ್ಜಸ್ ಎಲ್ಲ ಇರೋದಿಲ್ಲ. ರಾಯರ ಭಕ್ತರಿಗೆ ಮನೆ ಮನೆಗೆ ಪೋಸ್ಟಲ್ ಮುಖಾಂತರ ತಲುಪಿಸ್ತಾ ಇದ್ದೀವಿ. ಈ ಒಂದು ಕೆಲಸ ಕಾರ್ಯಗಳಿಗೆ ನೀವು ನಮಗೆ ಕೈ ಜೋಡಿಸ್ಬೇಕು. ಹಾಗೆ ರಾಯರ ಭಕ್ತರು ಏನಿದ್ದಾರೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಬೇಕು ಅನ್ನೋ ಉದ್ದೇಶದಿಂದ ಇವೆಲ್ಲವನ್ನು ಕೂಡ ಮಾಡ್ತಾ ಇದ್ದೀವಿ. ಈ ಒಂದು 353ನೇ ಆರಾಧನೆ ಏನಿದೆ ಇದು ಖಂಡಿತ ರಾಯರ ಒಂದು ಅನುಗ್ರಹ ಪಡೀಲಿಕ್ಕೆ ಒಂದು ವೇದಿಕೆ ಆಗಲಿ. ಏನು ಹೊಸ ಹೊಸದಾಗಿ ರಾಯರನ್ನು ಭಕ್ತರಿದ್ದೀರಿ ಅಂದರೆ ಈಗಷ್ಟೇ ಇನ್ನು ರಾಯರನ್ನು ಪೂಜಿಸಲಿಕ್ಕೆ ಒಂದು ವಾರ ಆಗಿರ್ಬೋದು, ತಿಂಗಳಾಗಿರ್ಬೋದು, 2 ತಿಂಗಳಾಗಿರ್ಬೋದು, ರಾಯರ ಬಗ್ಗೆ ತಿಳ್ಕೊಂಡು ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಇದ್ದೀರಾ, ಅವರೆಲ್ರಿಗೂ ಕೂಡ ಒಳ್ಳೆಯದಾಗಲಿ. ರಾಯರ ಅನುಗ್ರಹ ನಿಮ್ಮ ಮೇಲೆ ಸದಾಕಾಲ ಹೀಗೆ ಇರಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ. ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.